ಬೀದರ್ ತಾಲೂಕಿನ ಫತೇಪುರ್ ಗ್ರಾಮದಲ್ಲಿ ಶ್ರೀ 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 ಶಾಂತಲಿಂಗೇಶ್ವರ ಮಂದಿರ ಸಂಸ್ಥಾನ ಮಠ 34ನೇ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕರಾದ ಶಶಿಕಾಂತ್ ಎಸ್ ಪಾಟೀಲ್ ಚೌಳಿ ಅವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಂದಿರದಲ್ಲಿ ದೇವರ ದರ್ಶನ ಪಡೆದರು. ನಂತರ ಗ್ರಾಮದ ಮುಖಂಡರಿಂದ ಶಶಿಕಾಂತ್ ಎಸ್
ಮನಸ್ಸು ಅತಿ ಶಾಂತತೆಯಿಂದ ಹಾಗೂ ನಮ್ಮ ಗ್ರಾಮಕ್ಕೆ ಆಗಮಿಸಿದರೆ ಅವರಿಗೆ ದೇವರು ಒಳ್ಳೆಯ ರೀತಿಯಿಂದ ಸಂಪತ್ತನ್ನು ಕೊಟ್ಟು ಕಾಪಾಡಲೆಂದು ಬಯಸುತ್ತೇನೆ. ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಅವರಿಗೆ ಸ್ವಾಗತವನ್ನು ಕೋರಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ಶಶಿಕುಮಾರ್ ಎಸ್ ಪಾಟೀಲ್ ಅವರಿಗೆ ರಾಮಚಂದ್ರ ಹೊಗಣ್ಣ ಅವರಿಂದ ಶಾಲು ಅರ್ಪಣೆ ಹಾಗೂ ದಯಮಾಡಿ ಎಲ್ಲರೂ ಚಪ್ಪಾಳೆ, ಜೋರಾಗಿ ಚಪ್ಪಾಳೆ ಹೊಡಿಬೇಕು ಎಲ್ಲರೂ.
ಕಾಣಿಕೆಯನ್ನು ನೀಡಿರುತ್ತಾರೆ. ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಮತ್ತು ಅದೇ ರೀತಿಯಾಗಿ ಕೋಲಾಟದ ತಂಡದವರು ಡಾಕ್ಟರ್ ಶಶಿ ಪಾಟೀಲ್ ಚೌಳಿ ಅವರೊಂದಿಗೆ ಒಂದು
ಕಾಪಾಡಬೇಕೆಂದು ಕೇಳಿಕೊಳ್ತಿದ್ದೇವೆ.
ಹಲೋ, ಶ್ರೀ ಶ್ರೀ ಶಿವಯೋಗಿ ಸದ್ಗುರು ಶಾಂತಲಿಂಗೇಶ್ವರ ಸಂಸ್ಥಾನ ಮಠ ಫತೇಪುರ್. ನಮ್ಮ ಈ ಶಾಂತಲಿಂಗೇಶ್ವರ ಕೋಲಾಟ ಮಂಡಳಿಗೆ ನಮ್ಮ ಬೀದರ್ ಉತ್ತರ ವಿಧಾನಸಭಾ ಮತಕ್ಷೇತ್ರದ ಪ್ರಭಾವಿ ನಾಯಕರಾದ
ಫತೇಪುರ ಗ್ರಾಮಸ್ಥರಿಗೆ ಶ್ರೀ ಶ್ರೀ ಶಾಂತಲಿಂಗೇಶ್ವರ ಜಾತ್ರಾ ಮಹೋತ್ಸವ ಈ ಹಿಂದೆ ನನ್ನನ್ನು ಪ್ರತಿ ವರ್ಷ ಆಹ್ವಾನ ಮಾಡ್ತಿದ್ರಿ. ನಾನು ಲಾಸ್ಟ್ ಇಯರ್ ಬರಬೇಕಿತ್ತು, ಏನೋ ಒಂದು ಕಾರಣಾಂತರ ನನಗೆ ಬರ್ಲಕ್ಕಾಗಿಲ್ಲ. ಇವತ್ತ ತಾವು ಗ್ರಾಮಸ್ಥರ ಅತಿ ವಿಜೃಂಭಣೆಯಿಂದ ನನ್ನ ಸ್ವಾಗತ ಮಾಡಿ ಈ ಜಾತ್ರೆ ಉತ್ಸವದಲ್ಲಿ ನಾನು ಇವತ್ತು ಆಶೀರ್ವಾದ ಪಡ್ಕೊಂಡಿದ್ದೀನಿ. ತಮ್ಮೆಲ್ಲರಿಗೆ ನನ್ನ ಪರವಾಗಿ ಧನ್ಯವಾದ ಅಂತ ಹೇಳ್ತೇನೆ ಬಂಧುಗಳೇ. ಬಂಧುಗಳೇ, ಇವತ್ತ ನಾನು ಕೂಡ ಈ ಭಾಗದ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು 30 ವರ್ಷಗಳಿಂದ ನಾನು ಪಕ್ಷ ಸಂಘಟನೆ ಮಾಡ್ತಾ ಬಂದೀನಿ ಗುರುಗಳೇ. ಇವತ್ತ ಇದೇ 2023 ಅಸೆಂಬ್ಲಿ ಚುನಾವಣೆಯಲ್ಲಿ ನನಗೂ ಕೂಡ ನಮ್ಮ ವಿಶ್ವಾಸ ಅವರು ಟಿಕೆಟ್ ಅರ್ಜಿ ಹಾಕ್ರಿ ಅಂತ ಹೇಳಿದ್ರು. ಯಾಕಂದ್ರ ಇವತ್ತ ನಾವು ಹಿಂದೆ ಮಾನ್ಯ ನಮ್ಮ ರಹೀಂ ಖಾನ್ ಶಾಸಕರಿಗೆ ನಾಲ್ಕು ಸರ್ತಿ ಶಾಸಕರು ಮಾಡಿ, ಎರಡು ಸರ್ತಿ ಮಂತ್ರಿ ಮಾಡಿ ಅಂದ್ರೂ ಕೂಡ ಇವತ್ತು ನಾವು ಸಮಸ್ಯೆ ಸಮಸ್ಯೆದಾಗೆ ಉಳಿದೆವು. ಯಾವುದೂ ಮೂಲಭೂತ ಅಭಿವೃದ್ಧಿ ಇಲ್ಲ, ಯಾವುದು ಶಿಕ್ಷಣ ಇಲ್ಲ ಹುಡುಗರಿಗೆ. ಆ ಸಮಸ್ಯೆ ನಾವು ಬಗೆಹರಿಸಬೇಕಾದ್ರ ತಮ್ಮ ಮಧ್ಯದಲ್ಲಿ ತಾವೇ ನಮ್ಗೇನು ಬಾಬಾ ಸಾಹೇಬರು ಓಟಿನ ಪವರ್ ಕೊಟ್ರ, ತಾವು ಒಂದ್ ಒಳ್ಳೆ ನೇತಾಗ ತಮಗ ಆಯ್ಕೆ ಮಾಡ್ಕೊಳಕ ತಮಗ ಹಕ್ಕದ ಅಂತ ಹೇಳಿ ಇವತ್ತು ನಾನು ಕೂಡ ಇವತ್ತು ನನಗೆ ಟಿಕೆಟ್ ಕೊಟ್ಟರು ಅಂದ್ರೆ ಕೂಡ ಇವತ್ತು ಪಕ್ಷ ದ್ರೋಹಿ ಮಾಡತ್ತಿಲ್ಲ, ನಾ ವ್ಯಕ್ತಿ ದ್ರೋಹಿ ಮಾಡಿದ್ ಬಂಧುಗಳು ಇವತ್ತು. ಯಾಕ ಆ ವ್ಯಕ್ತಿ ಯಾವ ಟೈಪ್ ನಡ್ಕೊಳ್ಬೇಕು ನಮ್ಮ ಸಮಾಜಕ್ಕ, ಅವ ನಡ್ಕೋತಾ ಇಲ್ಲ ಅಂತ ಹೇಳಿ ಒಂದೇ ನನ್ನ ಬೇಜಾರು. ಮುಂದಿನ ದಿನಮಾನದಲ್ಲಿ ಅತಿ ಶೀಘ್ರದಲ್ಲಿ ಈ ಭಾಗದ ಮತ್ತೆ ಪುನಃ ಮರು ಚುನಾವಣೆ ಆಗೋ ಸಾಧ್ಯತೆ ಇದೆ. ಮರು ಚುನಾವಣೆ ಆದ್ರೂ ಕೂಡ ನಾನು ಕ್ಯಾಂಡಿಡೇಟ್ ಆಗಿ ನಿಮ್ಮ ಸೇವಾ ಮಾಡ್ಲಕ್ಕ ಒಂದ್ ಸರ್ತಿ ಆಶೀರ್ವಾದ ಮಾಡ್ತೇನೆ ಅಂತ ಹೇಳಿ ಈ ಗ್ರಾಮದ ಎಲ್ಲಾ ನಮ್ಮ ತಾಯಿ ತಂದೆ, ಅಣ್ಣ ಉಗುಳಿಗಳು ಎಲ್ಲರಿಗೆ ವಿಶ್ವಾಸದ ಹೇಳಿ ನನ್ನ ಮಾತಿಗೆ ಇವತ್ತು ವಿರಾಮ ಮಾಡ್ಕೊಂಡು.
ಪಾಟೀಲ್ ಚೌಳಿ ಅವರಿಗೆ ಶಾಲು ಹೊದಿಸಿ ಹೂಮಾಲೆಯಿಂದ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸುನೀಲ್, ರಾಮಚಂದ್ರ, ಸಂಗಪ್ಪ, ವಿಠಲ್, ಪ್ರಭು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 Kannada, Bidar.